ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಇವಾಗ ನಾವು ಭಾಗ ಎರಡರಲ್ಲಿದ್ದೀವಿ ವೀಕ್ಷಕರೇ. ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದಾದ ನಂತರ ಮಕ್ಕಳಿಂದ ಅದ್ಭುತ ವರ್ಣರಂಜಿತ ಕಾರ್ಯಕ್ರಮಗಳನ್ನು ಈಗ ನಾವು ನಿಮಗೆ ತೋರಿಸ್ತೀವಿ ಭಾಗ ಎರಡರಲ್ಲಿ. ಬನ್ನಿ ವೀಕ್ಷಕರೇ, ಈ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ಕೊಂಬರೋಣ. ಈ ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವರು ಮಾಡಿದ್ರು. ಉತ್ತಮ ಒಂದು ಕಾರ್ಯಕ್ರಮಗಳಿಗಾಗಿ ನಮ್ಮ ಮನ್ವಂತರ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಮನವಿ ಮಾಡ್ತೇವೆ. ನಮಸ್ಕಾರ.
ವೇದಿಕೆ ಮೇಲೆ ಬರಬೇಕು. ಈಗ ಅವ್ರಿಗೂ ಸಹ ನಮ್ಮ ತಾಲೂಕು ಆಡಳಿತದಿಂದ ಸನ್ಮಾನ ಕಾರ್ಯಕ್ರಮ ಇರಲಿದೆ. ಬಾಬು ಮತ್ತು ಮಾನ್ಯ ಶಾಸಕರು ಮತ್ತು ತಾಲೂಕು ದಂಡಾಧಿಕಾರಿಗಳು ಸನ್ಮಾನ ಕಾರ್ಯಕ್ರಮವನ್ನ ನಿರ್ವಹಿಸಿಕೊಟ್ಟಿದ್ದಾರೆ. ಅವ್ರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಜೊತೆಗೆ ಯಾವ್ದ್ರಾಗ ಜ್ಞಾನ ಭಾರತಿ ಶಾಲೆ ಅತ್ಯಂತ ಉತ್ಸುಕತೆಯಿಂದ ಭಾಗಿಯಾಗಿ
ವಿಶೇಷ ಚೇತನ ಮಕ್ಕಳು. ಸೊ ಕಟಗಿ ರೋಹನ್, ಭೋಜರಾಜ, ಮಾರಪ್ಪ, ಪ್ರವೀಣ್ ಹಡಪ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂತಹ ಸಾಧಕರು, ಆದಂತಹ ವಿದ್ಯಾರ್ಥಿಗಳು, ಪಥ ಸಂಚಲನದಲ್ಲಿ ಉತ್ತಮವಾಗಿ ನಿರ್ವ- ನಿರ್ವಹಿಸಿದಂತಹ ವಿದ್ಯಾರ್ಥಿಗಳಿಗೆ ಇವರೆಲ್ಲರೂ ಕೂಡ ಈ ದಿನದ ಈ ಶುಭ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಇವರ ವತಿಯಿಂದ ವಿದ್ಯಾರ್ಥಿಗಳಿಗೆ.
मैं नए भारत का चेहरा। मैं कल भी था, मैं आज भी हूं। मैं नवयुग का अंदाज भी हूं। सारी दुनिया का घर मुझ में, इस मिट्टी का आदर मुझ में। मैं देशभक्त भी कहलाऊं। नए भारत का चेहरा, मैं नए भारत का चेहरा। मैं बेटी की मुस्कान में हूं, मैं नारी के सम्मान में हूं। मैं बेटी की मुस्कान का चेहरा।
तिनका तिनका था हमने सवारा, अपनी वो माटी और घर बारा। लुट रहा ये चमन अपना वतन, आंखों से अपनी लुट रहा ये चमन।
अपना वतन आंखों से अपने संकल्प बोल के हम तो निकल पड़े हर द्वार खोल के। गगन कहे विजयी भव, विजयी भव, गगन कहे विजयी भव।
ಅಣ್ಣ.
ओ सदते मैं जावा मेरी दिल जानिया, मैं शीश झुकावा मेरी दिल जानिया, तेरे नाम जो कर जावा कम है वो।
ಅಡ್ಡ ಬರಬೇಡ.
तू सारे जहां से प्यारी मेरे भारत की बेटी, जीती रहो जीतती रहो।
आयो रे शुभ दिन आयो रे। आयो रे शुभ दिन आयो रे। आयो रे शुभ दिन आयो रे। शुभ दिन आयो मरने आयो नयो नयो सो रंग ले आयो। शुभ दिन आयो मरने आयो नयो नयो सो रंग ले आयो। होठों पे मुस्कान गुलाबी लायो रे, होठों पे मुस्कान गुलाबी लायो रे। आयो रे शुभ दिन आयो रे। आयो रे शुभ दिन आयो रे।
ಹೇ ಜನ್ಮಭೂಮಿ ಜನ್ಮಭೂಮಿ ಜನ್ಮಭೂಮಿಯ ಕಡೆಗೆ ಈ ಉಸಿರ ಹಾಗೆ ಉಳಿಸುತ್ತಾರೆ ನಿನ್ನ ಸೇರುವವರೆಗೆ. ಈ ದೇಹದ ಋಣ ಎನ್ನುತ್ತ ಪಯಣ ತಾಯಿಯ ನಾಡಿಗೆ. ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಹೇ ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್, ಹೇ ಮೇರಾ ಭಾರತ್ ಮಹಾನ್.
तेरा मेरा साथ यहीं तक था, ये तेरी ज़मीं तेरे खून से ही तो सजती संवरती है रांझे। तेरे इश्क की मैं हकदार नहीं, तेरी हीर तो धरती है रांझे। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू।
ಸ್ವಲ್ಪ ಸೆಕೆಂಡ್ ಬಂದ್ರೆ ನಾನು ಹೆಂಗ್ ಮಾಡ್ಲಿ ಹೇಳು? ಕಂಟಿನ್ಯೂ ಕಂಟಿನ್ಯೂ ಹಾಕಕತ್ತೀನಿ ನಾನು ಲೈವ್.
नहीं एक जश्न भारत, रग रग में है जीत की आदत, ऐसा हुनर दुश्मन भी सलामी दे। तू सूरज हम तेरे उजाले, तुझसे जुदा नहीं होने वाले, आखिर तक हम सफर तेरेंगे। जय हिंद जो नस नस में है, हर बाजी तेरे बस में है, हिंदुस्तान के हिंदुस्तान बोले।
ನಾನು ಮಾಡುತ್ತಿರುವ ಪಾತ್ರ ಕೆಚ್ಚದೆಯ ಕನ್ನಡತಿ ಕಿತ್ತೂರು ರಾಣಿ ಚೆನ್ನಮ್ಮ. ಏನು ಕಪ್ಪ? ಕಪ್ಪ ಕೊಡಬೇಕೆ? ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಿಮಗೇಕೆ ಕೊಡಬೇಕು?
ದಿನ ಅಷ್ಟೇ. ಹನಿಮೂನ್ಗೆ ಬಂದಿದ್ದ ಪತಿ ಮತ್ತು ಪತ್ನಿಯನ್ನು ಪತ್ನಿಯ ಎದುರೇ ಕೊಂದು ಸ್ಮಶಾನ ಮೌನವಾಗಿಸಿಬಿಡುತ್ತಾರೆ. ಆಪರೇಷನ್ ಸಿಂಧೂರ ಮಹದೇವ ಹೆಸರಿನಲ್ಲಿ ಪರಾಕ್ರಮ ತೋರುತ್ತಿರುವ ನಮ್ಮ ಸೈನಿಕರ ಶೌರ್ಯದಿಂದ ನನ್ನ ಗಂಡ ಇನ್ನೂ ಇದ್ದಾನೆ ಎಂಬ ಭಾರತ ಹೃದಯದಿಂದ ಇನ್ನೂ ಸಮಾಧಾನವಾಗಿದ್ದಾರೆ. ಜೈ ಹಿಂದ್, ಜೈ ಜವಾನ್, ವೀರ್ ಜವಾನ್ ಅಮರ್ ಹೈ.
ಜೋರಾದ ಚಪ್ಪಾಳೆ.
ಕಾಶ್ಮೀರದಲ್ಲಿ ಬೇಲೂರ ಬಾಲೆ,
ಕೈಲಾಸದಲ್ಲಿ ಮೈಸೂರ ಮಲ್ಲಿ,
ಪ್ರೇಮ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ.
ಇಂದ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಮಿಸುತ್ತಾ ನಾನು ಮಾಡುತ್ತಿರುವ ಪಾತ್ರ ಕೆಚ್ಚದೆಯ ಕನ್ನಡತಿ ಕಿತ್ತೂರು ರಾಣಿ ಚೆನ್ನಮ್ಮ. ಏನು ಕಪ್ಪ? ಕಪ್ಪ ಕೊಡಬೇಕೆ? ಕಪ್ಪ? ಕಪ್ಪು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರೆ ಉತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಶೋ! ನನಗೆ ಸಾಯಬೇಡ. ಕೆಂಪು ಮೂತಿಯ ಕೋತಿಗಳೇ, ಚೆನ್ನಮ್ಮ ಎದುರು ಕಪ್ಪ ಕೇಳಿದರೆ ನಾಲಿಗೆ ಸೀಳೆ ಬಿಟ್ಟೇನು.
ಹರ ಹರ ಮಹಾದೇವ್.
ಧನ್ಯವಾದಗಳು. ಪ್ರತಿ ಮೂರನೆಯ ತರಗತಿ, ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಮಿಸುತ್ತಾ ನಾನು ಮಾಡುತ್ತಿರುವ ಪಾತ್ರ ಕೆಚ್ಚದೆಯ ಕನ್ನಡತಿ ಕಿತ್ತೂರು ರಾಣಿ ಚೆನ್ನಮ್ಮ. ಏನು ಕಪ್ಪ? ಕಪ್ಪ ಕೊಡಬೇಕೆ? ಕಪ್ಪ? ಕಪ್ಪು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರೆ ಉತ್ತೀರಾ, ದಣಿದವರಿಗೆ ಅಂಬಾರಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ತಿಂಡಿ ತಿಂಡಿ
ಶೋ! ನನಗೆ ಸಾಯಬೇಡ. ಕೆಂಪು ಮೂತಿಯ ಕೋತಿಗಳೇ, ಚೆನ್ನಮ್ಮ ಎದುರು ಕಪ್ಪ ಕೇಳಿದರೆ ನಾಲಿಗೆ ಸೀಳೆ ಬಿಟ್ಟೇನು. ಹರ ಹರ ಮಹಾದೇವ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.
ತಿಂದಿ ಚಿತ್ರಾನ್ನ ಬಿಡವನೇ. ಸೂಪರ್.
ಧನ್ಯವಾದಗಳು.
वीर का प्रमाण है। कौरवों की भीड़ हो या पांडवों का नीड़ हो, जो लड़ सका है वो ही तो महान है।
ಹೌದೌದು.
Sir जो उठेगा धड़ से कटेगा, कहाँ पे जीतेगा कहाँ पे बचेगा। तो गिरेगा गिरा तो चीरेगा, छिपा तो मिलेगा, मिला तो मारेगा।
Night I dream of day, I dream of watching you fade away. Feel me once, feel me twice, feel me more, watching you and I.
Cause every night I dream of watching you.
ಹೇ ಅಂಜದಿರು ನೀ ಅಳುಕದಿರು, ಕೈ ತುತ್ತಿನ ಬಲವು ಜೊತೆಯಲಿದೆ. ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ. ಏ ಅಂಜದಿರು ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ. ಹಿಮ ಪರ್ವದಲ್ಲಿ ಜನಗಣಮನ ಹಾಡೇ ಕಂಪಿಸಲಿ. ಈ ಮಣ್ಣೆಲ್ಲ ಮರಳಿದರು, ಈ ದೇಹ ಅಲಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವ ನಿನ್ ಎದೆಯಲ್ಲ ಬದುಕುವ ನನಗಾಗಿ ಎಂದೆಂದೂ ಅಳದಿರು.
ಮನಕಲುಕುವ ವಿಚಾರವೆಂದರೆ ಮದುವೆಯಾಗಿ ಮೆಹಂದಿ.
ಭಾರತದ ಪ್ರಜೆಗಳಾದ ನಾವು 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 ಭಾರತದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು ಭಾರತವನ್ನು ಒಂದು ಸಾರ್ವಭೌಮ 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 ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ನಂಬಿಕೆ ಧರ್ಮ ಮತ್ತು ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ, ಸಮಗ್ರತೆಗಾಗಿ, ಎಲ್ಲರಲ್ಲಿ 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 ಭ್ರಾತೃತ್ವ ಭಾವವನ್ನು ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ಮೂಡಿಸುವುದಕ್ಕಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನಲವತ್ತೊಂಬತ್ತರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಚಪ್ಪಾಳೆ.